ಹಾಲಕ್ಕಿ ಒಕ್ಕಲಿಗ ಸಮುದಾಯದವರ ಸಾಂಪ್ರದಾಯಿಕವಾಗಿ ಬೆಳೆಯುವ ತಾಜಾ ತರಕಾರಿ ಮಾರುಕಟ್ಟೆಗೆ ತಂದು ಮಾರಾಟ ಮಾಡಲು ಒಂದಿಲ್ಲೊಂದು ಅಡ್ಡಿಯಾಗುತ್ತಿರೋದ್ರಿಂದ ಸಕಾಲದಲ್ಲಿ ತರಕಾರಿ ಮಾರುಕಟ್ಟೆಗೆ ಬರಲು ವಿಳಂಬವಾಗ್ತಿದೆ. ಮಳೆಯ ಕಾರಣದಿಂದ ಈ ಭಾಗದ ವಿವಿಧ ತರಕಾರಿ ಬೆಳೆ ಬೆಳೆಯಲು ವಿಳಂಬವಾಗಿತ್ತು. ನಂತರ ಕಾಯಿಪಲ್ಯ ಇಳುವರಿ ಬಂದು ಮಾರುಕಟ್ಟೆಗೂ ಬಂದಿದ್ದು ಇದೀಗ ಮುಕ್ತಾಯದ ಹಂತಕ್ಕೆ ಬರ್ತಿದೆ. ಆದರೆ ಗೋಕರ್ಣ ರುದ್ರಪಾದ ಭಾಗದಲ್ಲಿ ಬೆಳೆಯುವ ರುಚಿಕರ ಸಿಹಿ ಈರುಳ್ಳಿ ಇನ್ನೂ ಬೆಳೆ ಬರಬೇಕಾಗಿದ್ದು, ಈ ಬಾರಿ ಈರುಳ್ಳಿಗೆ ಸುಳಿರೋಗ ಬಾಧೆಯಿಂದ ಇಳುವರಿ ಕಡಿಮೆಯಾಗ್ತಿದೆ. ಒಂದೇ ತಿಂಗಳಲ್ಲಿ ಸಸಿ ಸುಳಿ ಆಕಾರ ತಾಳಿ ನೆಲಕ್ಕೆ ಉರುಳಿ ಬಾಡಿ ಹೋಗುತ್ತಾ ಕಾಂಡವು ದಪ್ಪ ಆಗುವಷ್ಟರಲ್ಲಿ ಸಂಪೂರ್ಣ ಕಮರಿ ಹೋಗುವ ಸುರುಳಿ ರೋಗ ಒಂದು ವೈರಸ್ ಕಾಯಿಲೆಯಾಗಿದ್ದು ಬಹುತೇಕ ಸಮುದ್ರ ತೀರದ ಗದ್ದೆಗಳಲ್ಲಿ ಕಾಣಿಸಿಕೊಂಡಿದೆ. ರಾಸಾಯನಿಕ ಗೊಬ್ಬರದ ಉಷ್ಣತೆಗೆ ಹಾಗಾಗಿರ್ಬೇಕು ಅಂತ ಮೊದಮೊದಲು ಅಂದುಕೊಂಡಿದ್ರು ಅಪ್ಪಟ ಸೆಗಣಿ ಸೊಪ್ಪಿನ ಗೊಬ್ಬರ ಹಾಕಿ ಬೆಳೆಸಿದ ಈರುಳ್ಳಿ ಕೂಡ ಇದೇ ಸುರುಳಿ ರೋಗಕ್ಕೆ ನರಳಿ ನಿರೀಕ್ಷೆ ಇಟ್ಟುಕೊಂಡಿದ್ದಷ್ಟು ಫಸಲು ಕೈಗೆ ಸಿಗದೆ ಬಡ ರೈತರಿಗೆ ನಿರಾಶೆಯಾಗಿದೆ. ಆರಂಭದಲ್ಲಿ ಮಳೆ ಡಿಸೆಂಬರ್ ತನಕ ಸುರಿದು ನೆಲದ ತೇವಾಂಶ ಇನ್ನೂ ಆರದೆ ತಡವಾಗಿ ಸಸಿ ನೆಟ್ಟಿಯಾಗಿದ್ದು ಕಾರಣವಾಗಿರಬಹುದಾದರೂ ನಂತರದ ಹವಾಮಾನ ಅಷ್ಟೇನೂ ಅಹಿತ ಅಂತೂ ಆಗಿರಲಿಲ್ಲ. ಬೇರೆ ಬೇರೆ ತಾಲೂಕುಗಳಲ್ಲಿ ಕೂಡ ಇದೇ ಸಮಸ್ಯೆ ಹೇಳಿಕೊಳ್ಳುವ ಬಗ್ಗೆ ಇಲ್ಲಿನ ರೈತರ ಸಂಬಂಧಿಕರು ತಿಳಿಸಿರುವ ಬಗ್ಗೆ ಹೇಳುತ್ತಾ, ರೋಗದಿಂದ ಬುಡ ಕೊಳೆಯುವ ಹಂತ ತಲುಪುವ ಮೊದಲೇ ವರ್ಷದ ಅಂದಾಜು ಕಾಲದ ಸುಮಾರು ಎರಡು ಮೂರು ವಾರಗಳ ಮುಂಚಿತವಾಗಿ ಕೀಳಲಾರಂಭಿಸಿದ್ದಾರೆ. ಗೋಕರ್ಣದ ಈರುಳ್ಳಿ ಹೊರ ರಾಜ್ಯಗಳಲ್ಲಿ ಬೇಡಿಕೆ ಇದ್ದು ಈಗಾಗಲೇ ಹೋಲ್ಸೇಲ್ ಆಗಿ ಖರೀದಿ ಮಾಡಲು ಮಹಾರಾಷ್ಟ್ರ, ಗೋವಾದ ದಲ್ಲಾಳಿಗಳು ಆಗಮಿಸಿ ಚೌಕಾಶಿಗೆ ಇಳಿದಿದ್ದಾರೆ. ಉಳಿದಂತೆ ಶೇಂಗಾ ಇಳುವರಿ ಈ ಬಾರಿ ಉತ್ತಮವಾಗಿದ್ದು ಕಳೆದ ವರ್ಷಕ್ಕಿಂತ ಹೆಚ್ಚಿನ ಭಾಗ ಶೇಂಗಾ ಬೆಳೆ ಹೆಚ್ಚಾಗಿದೆ ಎನ್ನಲಾಗ್ತಿದೆ. ಈರುಳ್ಳಿಗೆ ಮಧ್ಯದಲ್ಲಿ ಬಾಧಿಸಿರುವ ಸುರುಳಿ ರೋಗದ ಬಗ್ಗೆ ಕಾರಣ ಮತ್ತು ಪರಿಹಾರದ ಕುರಿತು ಕೃಷಿ ಅಧಿಕಾರಿಗಳು ರೈತರಿಗೆ ಮನವರಿಕೆ ಮಾಡಿಕೊಡುವ ಪ್ರಯತ್ನ ನಡೆಸಿದ್ದಲ್ಲಿ ಆತಂಕ ನಿವಾರಣೆಯಾಗಿ ಮುಂದಿನ ಸೀಸನ್ನ ಕೃಷಿ ಚಟುವಟಿಕೆಗಳಿಗೆ ಸಹಕಾರಿಯಾದೀತು ಎಂಬ ಮಾತು ಕೇಳಿಬರ್ತಿದ್ದು, ಈ ಬಗ್ಗೆ ಇಲಾಖೆ ಗಮನಹರಿಸಬೇಕಾಗಿದೆ. ಈ ಬಗ್ಗೆ ಮುಂಜಾವು ಡಿಜಿಟಲ್ನೊಂದಿಗೆ ರುದ್ರಪಾದದ ರೈತ ಗಣಪತಿ ಶಿವಗೌಡ ಮಾತನಾಡಿ, ಪ್ರತಿ ವರ್ಷ ಮೂವತ್ತು ಕ್ವಿಂಟಾಲ್ ಇಳುವರಿ ಈರುಳ್ಳಿ ಬರ್ತಿತ್ತು. ಆದರೆ ಈ ಬಾರಿ ಒಂದು ಕೆಜಿಯೂ ಇಳುವರಿ ಬಾರದೆ ಸಂಪೂರ್ಣ ಹಾಳಾಗಿದ್ದು, ಉಳುಮೆ, ಬಿತ್ತನೆ, ಸೆಗಣಿ ಗೊಬ್ಬರ ಖರೀದಿ ಸೇರಿ ಲಕ್ಷಾಂತರ ರೂಪಾಯಿ ವ್ಯಯಿಸಿದ್ದು ಬೆಳೆ ಬಾರದೆ ನಷ್ಟವಾಗಿದೆ. ಬೆಳೆ ಹಾನಿಗೆ ಸರ್ಕಾರದಿಂದ ಪರಿಹಾರ ನೀಡಿದ್ರೆ ಸಾಲ ಮಾಡಿ ತಂದ ಹಣದ ಮರುಪಾವತಿಗಾದ್ರೂ ನೆರವಾಗುತ್ತಿತ್ತು ಎನ್ನುತ್ತಾರೆ. Karavali Munjavu digital news, Vinayak Shastri, Gokarna. ಇತ್ತೀಚಿನ ದಿನಗಳಲ್ಲಿ ಎಲ್ಲವೂ ಡಿಜಿಟಲ್ ಮಯವಾಗಿರುವುದರಿಂದ ಹಣದ ವಹಿವಾಟು ಹೆಚ್ಚಾಗಿ ಎಟಿಎಂಗಳನ್ನೇ ಅವಲಂಬಿಸಬೇಕಿದೆ. ಆದರೆ ಯಲ್ಲಾಪುರದಲ್ಲಿ ಎಟಿಎಂನಿಂದಾಗಿ ಗ್ರಾಹಕರಿಗೆ ತೊಂದರೆ ಮಾತ್ರ ತಪ್ಪುತ್ತಿಲ್ಲ.
ಯಲ್ಲಾಪುರ ಪಟ್ಟಣದಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳು ಹಾಗೂ ಖಾಸಗಿ ಬ್ಯಾಂಕ್ಗಳು ಮತ್ತು ಸಹಕಾರಿ ಬ್ಯಾಂಕ್ಗಳು ಸಾಕಷ್ಟಿದ್ರೂ ಹೆಚ್ಚಿನ ಜನ ವಹಿವಾಟು ನಡೆಸೋದು ಮಾತ್ರ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲೇ. ಬ್ಯಾಂಕ್ಗಳು ಸಹ ಕಾಲದ ವೇಗಕ್ಕೆ ತಕ್ಕಂತೆ ವಹಿವಾಟನ್ನೆಲ್ಲ ಡಿಜಿಟಲ್ ಮಾಡಿದ್ದು ಹಣ ಕಟ್ಟಲು ಮತ್ತು ಹಣ ತೆಗೆಯಲು ಗ್ರಾಹಕರ ಅನುಕೂಲಕ್ಕಾಗಿ ಎಟಿಎಂಗಳಲ್ಲಿಗೆ ಎಲ್ಲಾ ವ್ಯವಸ್ಥೆಗಳನ್ನ ಕಲ್ಪಿಸಿದ್ದಾರೆ. ಆದರೆ ಎಸ್ಬಿಐ ಹಾಕಿರುವ ಮೂರು ಮಷಿನ್ಗಳಲ್ಲಿ ಎರಡೇ ಮಷಿನ್ ಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತಿವೆ. ಒಂದು ಮಿಷಿನ್ ಹಾಳಾಗಿ ಬಹುದಿನಗಳೇ ಕಳೆದಿವೆ. ಇದರಿಂದ ವಹಿವಾಟು ನಡೆಸಲು ಬರುವ ಗ್ರಾಹಕರು ತಾಸುಗಟ್ಟಲೆ ಕ್ಯೂ ನಿಲ್ಲಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ವಯಸ್ಸಾದ ಹಿರಿಯರು, ಗರ್ಭಿಣಿಯರು, ವಿಶೇಷ ಚೇತನರು ಬಹಳಷ್ಟು ತೊಂದರೆ ಅನುಭವಿಸುವಂತಾಗಿದೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹೆದ್ದಾರಿ ಪಕ್ಕದಲ್ಲೇ ಇರೋದ್ರಿಂದ ಪ್ರವಾಸಿಗರು, ಟ್ರಕ್ಗಳ ಚಾಲಕರು, ಹೊರರಾಜ್ಯದ ವಾಹನ ಸವಾರರು ಇದೇ ಎಟಿಎಂ ಅವಲಂಬಿಸಿರೋದ್ರಿಂದ ಹಣವೂ ಸಹ ಬೇಗನೆ ಖಾಲಿಯಾಗಿರುತ್ತದೆ. ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಬ್ಯಾಂಕ್ನವರು ಮತ್ತೊಂದು ಪ್ರತ್ಯೇಕ ಎಟಿಎಂ ತೆರೆಯುವುದು ಗ್ರಾಹಕರಿಗೆ ಅನುಕೂಲಕರವಾಗಲಿದೆ ಎಂಬುದು ಗ್ರಾಹಕರು ಮತ್ತು ಪ್ರವಾಸಿಗರ ಅನಿಸಿಕೆಯಾಗಿದೆ. ಈಗಿರುವ ಎಟಿಎಂ ಬಳಿಯಲ್ಲಿಯೇ ಮತ್ತೊಂದು ಮಷಿನ್ ಹಾಕುವ ಬದಲಿಗೆ ಯಲ್ಲಾಪುರದ ಬಸ್ ನಿಲ್ದಾಣದ ಸುತ್ತಮುತ್ತ ಎಟಿಎಂ ತೆರೆಯುವುದು ಸೂಕ್ತವಾಗಿದೆ. ಇದರಿಂದ ಒತ್ತಡ ಕೊಂಚ ಕಡಿಮೆ ಆಗುವುದಲ್ಲದೆ ಬ್ಯಾಂಕಿನ ಸೇವೆಯೂ ಹೆಸರು ಪಡೆಯಲಿದೆ ಎಂಬುದು ನಾಗರಿಕರ ಅಭಿಪ್ರಾಯವಾಗಿದೆ. ಭ್ರಷ್ಟಾಚಾರದ ಆರೋಪಕ್ಕೆ ಒಳಗಾದ ಕುಮಟಾ ಪುರಸಭೆ ಅಧಿಕಾರಿ ಎಂಕೆ ರಮೇಶ್ ರವರನ್ನ ಕೇವಲ ವರ್ಗಾವಣೆ ಮಾಡಿ ಕೈ ತೊಳೆದುಕೊಳ್ಳಲಾಗಿದೆ. ಆದರೆ ಈ ಬಗ್ಗೆ ಆರೋಪ ಮಾಡಿರುವ ಶಾಸಕ ದಿನಕರ್ ಶೆಟ್ಟಿ ಹಾಗೂ ಅಧಿಕಾರಿಯ ವಿರುದ್ಧ ಸಮಗ್ರ ತನಿಖೆ ಆಗಬೇಕು. ಇಲ್ಲದಿದ್ದಲ್ಲಿ ಪುರಸಭೆ ಎದುರಲ್ಲಿ ಧರಣಿ ನಡೆಸಲಾಗುತ್ತದೆ ಎಂದು ಕರವೇ ಜಿಲ್ಲಾಧ್ಯಕ್ಷ ಭಾಸ್ಕರ್ ಪಟ್ಗಾರ್ ಎಚ್ಚರಿಕೆ ನೀಡಿದ್ದಾರೆ.
ಸೋಮವಾರ ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದರು. ಕುಮಟಾ ಪುರಸಭೆಯ ಅಧಿಕಾರಿ ಎಂಕೆ ರಮೇಶ್ ಅವರನ್ನ ಭ್ರಷ್ಟಾಚಾರದ ಕಾರಣಕ್ಕೆ ವರ್ಗಾವಣೆ ಮಾಡಲಾಗಿದೆ ಎಂದು ಸ್ಥಳೀಯ ಶಾಸಕ ದಿನಕರ್ ಶೆಟ್ಟಿ ಹೇಳಿದ್ದಾರೆ. ಅಲ್ಲದೆ ಭ್ರಷ್ಟಾಚಾರ ಮಾಡಿ ತಮಗೂ ಪಾಲನ್ನ ನೀಡಬೇಕಾಗುತ್ತದೆ ಎಂದು ಎಂಕೆ ರಮೇಶ್ ಹೇಳಿದ್ದಾರೆ ಎನ್ನುವ ಹೇಳಿಕೆಯನ್ನ ಶಾಸಕ ದಿನಕರ್ ಶೆಟ್ಟಿ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಪ್ರತಿಕ್ರಿಯೆಯ ದಾಖಲೆಯನ್ನಾಧರಿಸಿ ಇದರ ಬಗ್ಗೆ ಸಮಗ್ರ ತನಿಖೆಯಾಗಬೇಕೆಂದು ಕುಮಟಾ ಉಪವಿಭಾಗಾಧಿಕಾರಿ ರಾಹುಲ್ ರತ್ನಂ ಪಾಂಡೆ ಅವರಿಗೆ ಈಗಾಗಲೇ ಮನವಿ ಸಲ್ಲಿಸಿದ್ದೇವೆ. ಆದರೆ ಮನವಿ ಸಲ್ಲಿಸಿ ಈಗಾಗಲೇ ಇಪ್ಪತ್ತು ದಿನ ಕಳೆದರೂ ಇನ್ನೂ ಯಾವುದೇ ತನಿಖಾ ಪ್ರಕ್ರಿಯೆ ನಡೆದಿಲ್ಲ. ಭ್ರಷ್ಟಾಚಾರದ ಆರೋಪ ಮಾಡಿರುವವರು ಸಾಮಾನ್ಯ ವ್ಯಕ್ತಿಯಲ್ಲ, ಅವರು ಕ್ಷೇತ್ರದ ಶಾಸಕರು. ಹೀಗಾಗಿ ಆರೋಪಕ್ಕೆ ಸೂಕ್ತ ಪುರಾವೆಗಳೂ ಇದ್ದೇ ಇರುತ್ತದೆ. ಹೀಗಾಗಿ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ತನಿಖೆ ಆರಂಭಿಸಬೇಕೆಂದು ಒತ್ತಾಯಿಸಿದರು. ಶಾಸಕರು ನೀಡಿರುವಂತಹ ಪತ್ರಿಕಾ ಹೇಳಿಕೆಯನ್ನಾಧರಿಸಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿ ಆರೋಪ ಸಾಬೀತಾದಲ್ಲಿ ಶಿಕ್ಷೆ ನೀಡಿದ್ದಲ್ಲಿ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬಹುದು. ಇಲ್ಲದಿದ್ದಲ್ಲಿ ತಾಲೂಕಿನ ಎಲ್ಲ ಇಲಾಖೆಯ ಹಿಡಿತವು ಶಾಸಕರ ಕೈಯಲ್ಲಿ ಇರೋದ್ರಿಂದ ತನಿಖೆ ಮಾಡದಂತೆ ಒತ್ತಾಯ ಮಾಡುವ ಸಾಧ್ಯತೆ ಇರೋದ್ರಿಂದ ಭ್ರಷ್ಟಾಚಾರದ ಒಳತಿರುಳು ಹೊರಬರಲು ಸಾಧ್ಯವಿಲ್ಲ. ಇಲ್ಲವೇ ತನಿಖೆಗೆ ವಿಳಂಬವಾದಲ್ಲಿ ಸಹಕಾರ ನೀಡಲು ಹಿಂದೇಟು ಹಾಕುವ ಸಾಧ್ಯತೆ ಇದೆ. ಹೀಗಾಗಿ ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಕೂಡಲೇ ತನಿಖೆ ಆರಂಭಿಸಬೇಕು ಎಂದರು. ಇನ್ನು ಪುರಸಭೆ ಅಧಿಕಾರಿ ಎಂಕೆ ರಮೇಶ್ ಅವರ ಅವಧಿಯಲ್ಲಿ ಸಾಕಷ್ಟು ಭ್ರಷ್ಟಾಚಾರವಾಗಿದೆ ಎನ್ನುವುದು ಶಾಸಕರ ಆರೋಪದಿಂದಲೇ ತಿಳಿದು ಬಂದಿದೆ. ಕೇವಲ ವರ್ಗಾವಣೆ ಮಾಡಿ ಕೈ ತೊಳೆದುಕೊಂಡರೆ ಸಾಲದು. ವರ್ಗಾವಣೆಗೊಂಡು ಬೇರೆಡೆಗೆ ತೆರಳಿದ ಅಧಿಕಾರಿ ಅಲ್ಲಿಯೂ ಭ್ರಷ್ಟಾಚಾರ ಎಸಗುವ ಸಾಧ್ಯತೆ ಇದೆ. ಅವರ ಅವಧಿಯಲ್ಲಿ ಸಾರ್ವಜನಿಕರ ಹಣ ಹಾಗೂ ಅಧಿಕಾರದಿಂದ ಯಾವ ರೀತಿ ಭ್ರಷ್ಟಾಚಾರ ನಡೆದಿದೆ ಎನ್ನುವುದು ಬಹಿರಂಗವಾಗಬೇಕು. ಈ ಮೂಲಕ ಸಾರ್ವಜನಿಕರಿಗೆ ಆಡಳಿತ ವ್ಯವಸ್ಥೆಯ ಮೇಲೆ ನಂಬಿಕೆಗೆ ಸಾಧ್ಯವಾಗಲಿದೆ. ಆದ್ದರಿಂದ ಜಿಲ್ಲಾಧಿಕಾರಿಗಳು ತನಿಖೆ ಕೈಗೊಂಡು ನ್ಯಾಯ ದೊರಕಿಸಿಕೊಡಬೇಕೆಂದು ಭಾಸ್ಕರ್ ಪಟ್ಗಾರ್ ಒತ್ತಾಯಿಸಿದ್ದಾರೆ.
ಕ್ಷೇತ್ರದ ಶಾಸಕರು ಮಾಧ್ಯಮ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವರ್ಗಾವಣೆ ಭ್ರಷ್ಟಾಚಾರದ ಆರೋಪದಿಂದ ತಾನು ವರ್ಗಾವಣೆ ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ಈ ಕೂಡಲೇ ತಾವು, ಯಾಕಂತಂದರೆ ಒಂದು ಅಧಿಕಾರಿ ವರ್ಗಾವಣೆ ಭ್ರಷ್ಟಾಚಾರ ಮಾಡಿದಂಥ ಅಧಿಕಾರಿ ವರ್ಗಾವಣೆನೇ ಅವನಿಗೆ ಶಿಕ್ಷೆ ಆದರೆ ಅವನು ಮುಂದಿನ ಜಾಗದಲ್ಲಿ ಹೋದಾಗಲೂ ಅದೇ ರೀತಿಯ ಭ್ರಷ್ಟಾಚಾರವನ್ನು ಮಾಡೇ ಮಾಡ್ತಾನೆ. ನಾನು ಅವ್ರಿಗೆ ಕೇಳಿದೆ, ಭ್ರಷ್ಟಾಚಾರಕ್ಕೆ ವರ್ಗಾವಣೆನೇ ಶಿಕ್ಷೆ ಅಂತ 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 ಆದರೆ ಆ ಭ್ರಷ್ಟಾಚಾರ ಒಂದು ಮಾತಿಗೆ ವ್ಯಾಲ್ಯೂನೇ ಇಲ್ಲ ಅಂತ ಆಗ್ತದೆ ಅಂತ ಹೇಳಿ ಮನವಿಯನ್ನು ಕೊಟ್ಟೆ. ಆದರೆ ಇನ್ನೂ ತನಕ ಆ ಮನವಿಗೆ ಯಾವುದೇ ರೀತಿಯ ನನಗೆ ಉತ್ತರ ಸಿಗ್ಗಿಲ್ಲದ ಕಾರಣ ನಾನಿವತ್ತು ಈ ಒಂದು ಅರ್ಜಿಯನ್ನು ತಗೊಂಡು ಭ್ರಷ್ಟಾಚಾರ ವಿಚಾರದಲ್ಲಿ ಆ ಒಂದು ಅಧಿಕಾರಿ ಹಾಗೂ ಮಾನ್ಯ ಶಾಸಕರನ್ನ ಪತ್ರಿಕಾ ಹೇಳಿಕೆ ಮೇಲೆ ತನಿಖೆ ಆಗಬೇಕು.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕೃಷ್ಣಗೌಡ, ಅಶೋಕ್ ಗೌಡ, ಮೋಹನ್ ಪಟ್ಗಾರ್ ಮತ್ತು ನಾಗುಹಳ್ಳೇರ್ ಇದ್ದರು.
ಎಸ್ಎಸ್ಎಲ್ಸಿ ಪರೀಕ್ಷೆ ಹಿಜಾಬ್ ವಿವಾದ ಎಂಬ ಹೊಸ ಸವಾಲಿನ ನಡುವೆ ಜಿಲ್ಲೆಯಲ್ಲಿ ಊಹೆಗೂ ಮೀರಿದ ರೀತಿಯಲ್ಲಿ ಶಾಂತಿಯುತವಾಗಿ ಹಾಗೂ ಯಶಸ್ವಿಯಾಗಿ ಜರುಗಿದೆ.
ಕಳೆದ ಎರಡು ವರ್ಷಗಳಲ್ಲಿ ಕೋವಿಡ್ ಇನ್ನಿಲ್ಲದಂತೆ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನ ಕಾಡಿತ್ತು. ಶಿಕ್ಷಕರು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಹಾಗೂ ವಿದ್ಯಾರ್ಥಿಗಳು ಕೋವಿಡ್ ಏಟಿಗೆ ಹೈರಾಣಾಗಿದ್ದರು. ಕೋವಿಡ್ ಸೋಂಕಿನ ಭೀತಿಯ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಪರೀಕ್ಷಾ ಕೇಂದ್ರಕ್ಕೆ ಬರ್ತಾರೋ ಇಲ್ಲವೋ ಎನ್ನುವಷ್ಟರ ಮಟ್ಟಿಗೆ ಶಿಕ್ಷಣ ಇಲಾಖೆ ಅಧಿಕಾರಿಗಳಲ್ಲಿ ಆತಂಕವಿತ್ತು. ಶಿಕ್ಷಕರು ಮನೆ ಮನೆ ತೆರಳಿ ವಿದ್ಯಾರ್ಥಿಗಳು ಹಾಗೂ ಪಾಲಕರಲ್ಲಿ ಧೈರ್ಯ ಮೂಡಿಸಿದ್ದರು. ಆದರೂ ಪರೀಕ್ಷಾ ಸಂದರ್ಭ ಬಂದಾಗ ಏನಾಗುತ್ತದೋ ಎಂಬ ಆತಂಕ ಶಿಕ್ಷಕರಲ್ಲಿ ಇತ್ತು. ಇದಲ್ಲದೆ ಕಳೆದ ಎರಡು ವರ್ಷಗಳಲ್ಲಿ ಜೂನ್ ಜುಲೈ ತಿಂಗಳಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಸಲಾಗಿತ್ತು. ಧೋ ಎಂದು ಸುರಿಯುತ್ತಿರುವ ಮಳೆಯಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಪರೀಕ್ಷಾ ಕೇಂದ್ರಕ್ಕೆ ಬರುವುದು ಸವಾಲಿನ ಕೆಲಸವಾಗಿತ್ತು. ಸಾರಿಗೆ ಸಂಸ್ಥೆಯವರು ಕೇವಲ ಒಬ್ಬ ವಿದ್ಯಾರ್ಥಿ ಇರುವ ಗ್ರಾಮಗಳಿಗೂ ಬಸ್ ಸೌಲಭ್ಯ ಕಲ್ಪಿಸಿ ನೆರವಾಗಿದ್ದರು. ಧಾರಾಕಾರ ಮಳೆಗೆ ಜಗ್ಗದೆ, ಕೋವಿಡ್ ಸೋಂಕಿಗೆ ಬೆದರದೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ಎದುರಿಸುವ ಮೂಲಕ ಅಧಿಕಾರಿಗಳು ನೆಮ್ಮದಿಯ ನಿಟ್ಟುಸಿರು ಬಿಡುವಂತೆ ಮಾಡಿದ್ರು. ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಕೋವಿಡ್ ಸೋಂಕಿನ ಆತಂಕ ಇರದಿದ್ರೂ ಕೋವಿಡ್ ನಿಯಮಾವಳಿ ಪಾಲನೆ ಮಾಡಲೇಬೇಕಿತ್ತು. ಇನ್ನೇನು ಪರೀಕ್ಷೆ ಹೊಸ್ತಿಲಲ್ಲಿರುವಾಗಲೇ ರಾಜ್ಯದಲ್ಲಿ ಆರಂಭವಾದ ಹಿಜಾಬ್ ವಿವಾದ ಎಸ್ಎಸ್ಎಲ್ಸಿ ಪರೀಕ್ಷೆಗಳ ಮೇಲೆ ಕರಿನೆರಳು ಬೀರಿತ್ತು. ಕಳೆದ ಬಾರಿಯ ಮಳೆ ಹಾಗೂ ಕೋವಿಡ್ ಸೋಂಕಿಗಿಂತಲೂ ಹಿಜಾಬ್ ವಿವಾದ ಸೂಕ್ಷ್ಮ ಕಾರಣಗಳ ಕಾರಣಕ್ಕಾಗಿ ಆತಂಕ ಮೂಡಿಸಿತ್ತು. ಆದರೆ ಈ ಎಲ್ಲ ಸವಾಲುಗಳನ್ನ ಯಶಸ್ವಿಯಾಗಿ ಮೀರಿದ ಜಿಲ್ಲೆಯ ವಿದ್ಯಾರ್ಥಿಗಳು, ಪಾಲಕರು, ಶಿಕ್ಷಕರು ಪರೀಕ್ಷೆಗೆ ಮಹತ್ವ ನೀಡಿ ಪ್ರೌಢತೆ ಮೆರೆದಿದ್ದಾರೆ. ಇದೇ ಕಾರಣಕ್ಕೆ ಈ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆ ನಿರೀಕ್ಷೆಗೂ ಮೀರಿ ಯಶಸ್ವಿ ಹಾಗೂ ಶಾಂತಿಯುತವಾಗಿ ಜರುಗಿದೆ. ಎಸ್ಎಸ್ಎಲ್ಸಿ ಪರೀಕ್ಷೆ ಸುಸೂತ್ರವಾಗಿ ಜರುಗಿದ ಬಗ್ಗೆ karavali munjavu digital ಜೊತೆ ಮಾತನಾಡಿದ ಡಿಡಿಪಿಐ ಹರೀಶ್ ಗಾಂವ್ಕರ್, ಕಾರವಾರ ಶೈಕ್ಷಣಿಕ ಜಿಲ್ಲೆಯಲ್ಲಿ ಒಟ್ಟು ಹತ್ತು ಸಾವಿರದ ಮುನ್ನೂರ ಎಪ್ಪತ್ತೇಳು ವಿದ್ಯಾರ್ಥಿಗಳು ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನ ಎದುರಿಸಿದ್ದು, ಎಲ್ಲಾ ತಾಲೂಕುಗಳಲ್ಲಿ ಪರೀಕ್ಷೆ ಅತ್ಯಂತ ಶಾಂತಿಯುತವಾಗಿ ನಡೆದಿದೆ. ಹಿಜಾಬ್ ವಿವಾದ ನಮಗೆ ಯಾವುದೇ ಸಮಸ್ಯೆ ತಂದಿಲ್ಲ. ಎಲ್ಲಾ ವಿದ್ಯಾರ್ಥಿಗಳು ಅವರ ಶಾಲೆಯ ಸಮವಸ್ತ್ರ ಧರಿಸಿ ಶಾಲೆಗೆ ಬಂದಿದ್ದಾರೆ ಎಂದು ತಿಳಿಸಿದರು.
ಕಾರವಾರ ಶೈಕ್ಷಣಿಕ ಜಿಲ್ಲೆಯಲ್ಲಿ ಒಟ್ಟು ಹತ್ತು ಸಾವಿರದ ಮುನ್ನೂರ ಎಪ್ಪತ್ತೇಳು ಜನ ವಿದ್ಯಾರ್ಥಿಗಳು ಈ ವರ್ಷ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಬರೆದಿದ್ದಾರೆ. ಒಟ್ಟು ನಲವತ್ತೆಂಟು ಪರೀಕ್ಷಾ ಕೇಂದ್ರಗಳಲ್ಲಿ, ಅಂದರೆ ಎರಡು ಖಾಸಗಿ ಅಭ್ಯರ್ಥಿಗಳಿಗೆ ಪರೀಕ್ಷಾ ಕೇಂದ್ರ, ನಲವತ್ತಾರು ರೆಗ್ಯುಲರ್ ಪರೀಕ್ಷಾ ಕೇಂದ್ರಗಳಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದಾರೆ. ಎಲ್ಲ ತಾಲೂಕುಗಳಲ್ಲಿಯೂ ಪರೀಕ್ಷೆ ಅತ್ಯಂತ ಶಾಂತಿಯುತವಾಗಿ ನಡೆದಿದೆ. ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆ ಆಗಿಲ್ಲ. ಎಲ್ಲ ವಿದ್ಯಾರ್ಥಿಗಳು ಅತ್ಯಂತ ಖುಷಿಯಿಂದ ಪರೀಕ್ಷೆಯನ್ನು ಬರೆದಿದ್ದಾರೆ. ಇವತ್ತು ಎಲ್ಲ ಪರೀಕ್ಷೆಗಳು ಮುಗಿದಿವೆ. ಪರೀಕ್ಷೆ ಅತ್ಯಂತ ಶಾಂತಿಯುತವಾಗಿ, ಯಾವುದೇ ತೊಂದರೆಗಳಿಲ್ಲದೆ, ಯಾವುದೇ ವಿದ್ಯಾರ್ಥಿಗಳು ಪರೀಕ್ಷಾ ಅವ್ಯವಹಾರದಿಂದ ಡಿಬಾರ್ ಆದಂಥ ಪ್ರಕರಣಗಳಿಲ್ಲ. ಯಾವುದೇ ಪರೀಕ್ಷಾ ಕೇಂದ್ರದೊಳಗೆ ಹೊರಗಿನ ಅಭ್ಯರ್ಥಿಗಳು, ಹೊರಗಿನ ಜನ ಪ್ರವೇಶ ಮಾಡದಂಥ ದೂರುಗಳಿಲ್ಲ. ಯಾವುದೇ ದೂರುಗಳಿಲ್ಲದೆ, ಏನಿಲ್ಲದೆ ಎಲ್ಲವೂ ಸಹ ಅತ್ಯಂತ ಸುಸೂತ್ರವಾಗಿ ಪರೀಕ್ಷೆ ನಡೆದಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಡಿಬಾರ್ ಪ್ರಕರಣಗಳು ಆಗ್ತಾ ಇರಲಿಲ್ಲ. ಕಳೆದ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ಯಾವುದೇ ಇಂಥ ಪ್ರಕರಣಗಳಿಲ್ಲ. ಮತ್ತೆ ಪರೀಕ್ಷಾ ಕೇಂದ್ರದಲ್ಲಿ ನಕಲು ಕೊಡುವಂಥ ಪ್ರಕರಣಗಳು ಯಾವುದೂ ಸಹ ಇರಲಿಲ್ಲ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಸೂಕ್ಷ್ಮ ಆಗಲಿ ಅತಿ ಸೂಕ್ಷ್ಮ ಆದಂಥ ಪ್ರದೇ ಪರೀಕ್ಷಾ ಕೇಂದ್ರಗಳು ಇಲ್ಲ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.